Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಹೈಲೈಟ್ಸ್ ನೋಡಿ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು ಅಂದ್ಕೊತೀನಿ. ನಮ್ಮ ದಿನ ಹೇಗೆ ಹೋಗ್ತಾ ಇದೆ, ಈಗ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಎಲ್ಲ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಇದೆ. ಹೇಳ್ಕೊಟ್ಟಿದ್ದನ್ನು ಪಟ್ ಅಂತ ಮಾಡ್ತಾರೆ, ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾರೆ ಅಂದರೆ ನಿಜವಾಗ್ಲೂ ಹೆಣ್ಮಕ್ಳು ಈ ಥರ ಇದ್ರೇ ಜೀವನದಲ್ಲಿ ಏನಾದರೂ ಒಂದು ಮಾಡೋಕ್ಕಾಗೋದು ಅಂತ ಪದೇ ಪದೇ ನನಗೆ ಅನ್ನಿಸ್ತಾನೆ ಇರುತ್ತೆ. ಇವಾಗೆಲ್ಲ ಹೇರ್ ಸ್ಟೈಲ್ ಕ್ಲಾಸ್ ನಡೀತಾ ಇದೆ. ನಾನು ಆಲ್ಮೋಸ್ಟ್ ಈ ವೀಕಲ್ಲಿ ಹೇರ್ ಸ್ಟೈಲ್ ಕ್ಲಾಸ್ ಮುಗ್ದೋಗುತ್ತೆ. ಫೈನಲಾಗಿ ಸ್ಟಾರ್ಟಿಂಗಲ್ಲಿ ಬಂದು ಸಿಂಪಲಾಗಿ ಹೇರ್ ಸ್ಟೈಲ್ಸ್ಗಳಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಹೇರ್ ಸ್ಟೈಲ್ಗಳೆಲ್ಲ ಅಡ್ವಾನ್ಸ್ ಟೈಪಲ್ಲಿರುತ್ತೆ. ಅದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಈಸಿಯಾಗಿ ಮಾಡ್ತಾರೆ. ಯಾವುದೇ ಒಂದು ಹೇಳ್ಕೊಟ್ರು ನೋಡ್ತಿರ್ಬೋದು ನೀವೇನೇ ಹೇಗಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ಹೇಳ್ಕೊಡ್ಬೇಕಾದ್ರೂ ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗಾಗಿ ಕೇಳಿಸ್ಕೊಂಡ್ರೆ ನೋಡ್ಕೊಂಡ್ರೆ ಮಾತ್ರನೇ ಮಾಡೋಕ್ಕಾಗೋದು. ಈ ಬ್ಯಾಚ್ ಅಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಪ್ರತಿ ಸಲನೂ ಕೂಡ ನಂಗೆ ಅದೇ ಥರ ಅನಿಸ್ತಿದೆ. ಒಂದು ಬ್ಯಾಚಿಂದ ಮತ್ತೊಂದು ಬ್ಯಾಚಿಗೆ ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ಬೆಸ್ಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನನಗಂತೂ ತುಂಬಾ ಖುಷಿ ಇದೆ ನನ್ನ ಕೆಲಸದ ಬಗ್ಗೆ. ನಾನು ಕಲ್ತಿರೋದಕ್ಕೂ ನಾನಿವಾಗ ಕಲಿಸ್ತಿರೋದಕ್ಕೂ ಅದು ಒಂದು ಎಷ್ಟೋ ಜನ ಹೆಣ್ಮಕ್ಳಿಗೀಗ ಅವರ ಒಂದು ಜೀವನನ ಅವರು ರೂಪಿಸ್ಕೊಳ್ಳೋಕ್ಕೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗ್ತಿದೆ ಅಂತಲೇ ಹೇಳ್ಬೋದು. ಖುಷಿ ಇದೆ ನನಗಂತೂ ಈ ವಿಷಯದಲ್ಲಿ. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಅಂತ ತುಂಬ ಜನ ಎನ್ಕ್ವೈರಿ ಬರ್ತಿದೆ ಆಲ್ರೆಡಿ. ಈ ಬ್ಯಾಚ್ ಮುಗಿಸೋದು ಮೇ ಎಂಡ್ ಆಗುತ್ತೆ. ಆಮೇಲೆ ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂದು ವೀಕ್ ಬ್ರೇಕ್ ತಗೊಂಡು ಮತ್ತೆ ಜೂನಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಕ್ಲಾಸ್ ಬಗ್ಗೆ ಎನ್ಕ್ವೈರಿ ಡೀಟೇಲ್ಸ್ ಏನಾದರೂ ಬೇಕಂದರೆ ನನ್ನ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು.
ಲಿಮಿಟೆಡ್ ಸೀಟ್ಸ್ ಅಷ್ಟೇ ತಗೊಳ್ಳೋದು. 6 ಮೆಂಬರ್ಸ್ ಇದ್ದಾರೆ ಈ ಬ್ಯಾಚಲ್ಲಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಜನನ ತಗೊಳ್ಳಲ್ಲ. ಈ ಬ್ಯಾಚ್ಗೂ ಕೂಡ ತುಂಬ ಜನ ಕೇಳಿದ್ರು, ಬಟ್ ಬೇಡ ಸಾಕು ಅಂತ ನಾನು ಡಿಸೈಡ್ ಮಾಡಿಕೊಂಡೆ. ಅದಕ್ಕಿಂತ ಜಾಸ್ತಿನ ತಗೊಳ್ಳಲ್ಲ. ಒಂದು ಬ್ಯಾಚ್ಗೆ ಮ್ಯಾಕ್ಸಿಮಮ್ 6 ಮೆಂಬರ್ಸ್ ಅಷ್ಟೇ. ಅದಕ್ಕಿಂತ ಕಡಿಮೆ ಜನ ಬಂದರೂ ಕೂಡ ಮಾಡ್ತೀನಿ, ಇಷ್ಟೇ ಜನ ಬರಲೇಬೇಕಂತ ಕೂಡ ಏನಿಲ್ಲ. ನೋಡ್ತಿರ್ಬೋದು ಫೈನಲ್ ಆಗಿ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿದೆ ಅಂತ. ಅವರ ಹ್ಯಾಪಿ ಫೇಸ್ನ ನೋಡೋಕ್ಕೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಏನೂ ಗೊತ್ತೇ ಇಲ್ಲ ಅನ್ನೋರು, ನಮ್ಗೆ ಇದ್ರ ಬಗ್ಗೆ ಏನೂ ಬರಲ್ಲ, ನಾವು ಯಾವತ್ತೂ ಯಾರಿಗೂ ಹೇರ್ ಸ್ಟೈಲೇ ಮಾಡಿಲ್ಲ ಅನ್ನೋರು ಕೂಡ ಇವತ್ತು ಇಷ್ಟು ಮಟ್ಟಕ್ಕೆ ಹೇರ್ ಸ್ಟೈಲ್ನ ಮಾಡೋದನ್ನು ಕಲ್ತಿದ್ದಾರಲ್ಲ ಅಂತ ಖುಷಿ ಆಗ್ತಿದೆ. ಹಾಗೆ ಈ ಬ್ಯಾಚ್ನ ಸ್ಟೂಡೆಂಟ್ಸು ಆಲ್ರೆಡಿ ಈಗ ನನ್ನ ಜೊತೆ ವರ್ಕಿಗೆ ಕೂಡ ಬರ್ತಿದ್ದಾರೆ. ಒಬ್ಬರು ಕೈಲಿ ಮಾಡಿಸಿದ್ದೀನಿ ಆಲ್ರೆಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಇಂಟ್ರೆಸ್ಟಿಂಗಾಗಿ ಮಾಡಿದ್ದಾರೆ, ಖುಷಿ ಆಯಿತು. ನೆಕ್ಸ್ಟು ಮೇ ಮಂತಲ್ಲಿ ತುಂಬಾ ವರ್ಕ್ ಇದೆ, ಆವಾಗಲೂ ಕೂಡ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡೋಗಿ ಅವ್ರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ನು ಕೂಡ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೋಸ್ಟ್ ಫೇವ್ರೆಟ್ ಹೇರ್ ಸ್ಟೈಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಆ ಮೇಕಪ್ನ ಕಲಿತಾಗ ನನ್ನ ಒಂದು ಮಾಡೆಲ್ಗೆ ಈ ಒಂದು ಹೇರ್ ಸ್ಟೈಲ್ನ ನಾನು ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಆವಾಗಲೂ ಕೂಡ. ಈಗ ನಮ್ಮ ಸ್ಟೂಡೆಂಟ್ಸ್ಗೆ ಅದನ್ನು ಕೂಡ ಹೇಳ್ಕೊಟ್ಟೆ ನೋಡಿ, ಅವರು ಈ ಥರ ಬಂದಿತ್ತು ಫೈನಲ್ ಆಗಿ. ನಮ್ಮದು ದಿನ ಇದೇ ಥರನೇ ಇರುತ್ತೆ. ಕ್ಲಾಸಸ್ಸು ಸ್ಟಾರ್ಟ್ ಆದಾಗ ಕ್ಲಾಸಸ್ಸಲ್ಲಿ ಇರಬೇಕಾಗುತ್ತೆ, ಮತ್ತು ಸಂಜೆ ಮೇಲೆ ಕ್ಲೈಂಟ್ಸ್ ಬರ್ತಾರೆ, ಅವ್ರನ್ನ ಮ್ಯಾನೇಜ್ ಮಾಡಬೇಕು. ಅದಾದಮೇಲೆ ಮನೆಗೆ ಬಂದಮೇಲೆ ನಾರ್ಮಲಾಗಿ ಮನೆ ಕೆಲಸಗಳನ್ನೂ ಮಾಡಲೇಬೇಕು. ಇವತ್ತು ಗುರುವಾರ ಆಗಿತ್ತು, ಮನೆಯಲ್ಲಿ ಪೂಜೆ ಕೂಡ ಎಲ್ಲ ಮುಗಿಸಿ ಟಿಫನ್ ಕೂಡ ಎಲ್ಲ ಮುಗಿಸ್ಕೊಂಡು ಡೈಲಿ ಇದೇ ಥರ ಇರುತ್ತೆ ರೊಟೀನ್ ನಂದು. ಮತ್ತು ಕ್ಲಾಸಸ್ಗೆ ಬಂದು ಇವತ್ತು ಟ್ರೆಡಿಷ್ನಲ್ ಹೇರ್ ಸ್ಟೈಲ್ಸ್ ಕ್ಲಾಸಸ್ ಇತ್ತು. ನೋಡ್ತಿರ್ಬೋದು ಅದನ್ನು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೌಲಿ ಎಲ್ಲ ಹೇಗೆ ಫಿಕ್ಸ್ ಮಾಡೋದು, ಹಾಗೆ ಮಲ್ಲಿಗೆ ದಿಂಡುಗಳನ್ನ ಹೇಗೆ ಮುಡಿಸೋದು, ಲೇಸ್ ಜಡೆಗಳನ್ನ ಹೇಗೆ ಹಾಕೋದು, ಹಾಗೆ ಈಗ ಟ್ರೆಂಡಿಂಗಲ್ಲಿರೋ ಅಂಥ ಮಧುಗೌಡ ಅವರು ಮುಹೂರ್ತಕ್ಕೆ ಹಾಕಿದ್ರಲ್ಲ ಆ ಥರ ಹೇರ್ ಸ್ಟೈಲ್ನು ಕೂಡ ಈ ಬ್ಯಾಚಲ್ಲಿ ಇನ್ಕ್ಲೂಡ್ ಮಾಡಿದ್ದೆ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು ನೀವೇನೇ ಹೇಗೆ ಬಂದಿದೆ ವರ್ಕು ಅಂತ. ಹಾಗೆ ನೆಕ್ಸ್ಟ್ ವೀಕಲ್ಲಿ ನಮಗೆ ಒಂದು ಬ್ರೈಡ್ ಕೂಡ ಇದೇ ಹೇರ್ ಸ್ಟೈಲ್ನ ಕೇಳಿದ್ದಾರೆ, ನೋಡೋಣ ಹೇಗೆ ಬರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಒಂದು ಸೀಮಂತ ಮೇಕಪ್ಪು ಬುಕ್ ಆಗಿತ್ತು ನಮ್ಮ ಕುಣಿಗಲ್ನ ಲೀಲಾ ಪ್ಯಾಲೇಸಲ್ಲಿ. ಅವರು ಆ ಸೀಮಂತಕ್ಕೆ ಮೇಕಪ್ನ ಕೇಳಿದರು. ಒಂದು ಸಲ ಏನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂದ್ಬಿಟ್ಟು ಅವರ ಸಿಸ್ಟರ್ ಕಡೆಯಿಂದ ನನ್ನನ್ನು ಬುಕ್ ಮಾಡ್ಕೊಂಡಿದ್ರು. ಬಟ್ ಈ ಸಲ ಅಂತೂ ಅವ್ರಿಗೆ ತುಂಬಾ ಇಷ್ಟ ಆಯಿತು ನಮ್ಮ ವರ್ಕು. ಬನ್ನಿ ಅವ್ರಿಗೆ ಯಾವ ಥರ ಮೇಕಪ್ ಬೇಕು ಅಂತ ಕೇಳೋಣ.
ಯಾವ ಥರ ಬೇಕು ಮೇಕಪ್
ಅಕ್ಕ ಸಿಂಪಲ್ ಆಗಿರಲಿ ಅಕ್ಕ, ಸ್ವಲ್ಪ ನ್ಯಾಚುರಲ್ ಆಗಿ, ಸಿಂಪಲ್ ಆಗಿ ಚೆನ್ನಾಗಿರ್ಲಿ.
ಹೇಳಿ? ಹಾಂ, ಸಿಂಪಲ್ಲಾಗಿ.
ನಮ್ಮ ಕ್ಲೈಂಟ್ನ ರಿಕ್ವೈರ್ಮೆಂಟ್ಸ್ ಕೇಳಿದ್ರಿ ಅಲ್ವಾ, ಸಿಂಪಲ್ಲಾಗಿ ನ್ಯಾಚುರಲಾಗಿ ಮೇಕಪ್ ಬೇಕು ಅಂತ ಅವ್ರು ಕೇಳಿದ ಥರನೇ ಮಾಡಿಕೊಟ್ವಿ. ಇವತ್ತು ನನ್ನ ಜೊತೆ ಅಸಿಸ್ಟ್ ಮಾಡಿದ್ದು ನನ್ನ ಪ್ರೋ ಬ್ಯಾಚ್ 5thನ ಸ್ಟೂಡೆಂಟು. ಹೇರ್ ಸ್ಟೈಲ್ಗೆಲ್ಲ ಅವರು ಹೆಲ್ಪ್ ಮಾಡಿದ್ರು. ಫೈನಲಾಗಿ ನಮ್ಮ ವರ್ಕ್ ಈ ಥರ ಬಂದಿತ್ತು. ನಮ್ಮ ಕ್ಲೈಂಟ್ಸ್ಗೆ ಏನು ಅನ್ನಿಸ್ತು ಅಂತ ಕೇಳೋಣ ಬನ್ನಿ.
ನೋಡ್ಕೊಂಡ್ರಾ ಮೇಕಪ್ಪು? ನೋಡ್ಕೊಳ್ಳಿ ಮಿರರಲ್ಲಿ. ಸಾಕಾ? ಇನ್ನೇನಾದರೂ ಬೇಕಾ?
ಬೇಡ ಅಕ್ಕ,
ಸಾಕಾ?
ಚೆನ್ನಾಗೈತೆ.
ಇಷ್ಟ ಆಯ್ತಾ?
ನಮ್ಮ ಕ್ಲೈಂಟ್ ಅಂತೂ ಫುಲ್ ಖುಷಿಯಾಗೋದ್ರು. ನಮಗೂ ಅವರ ಹ್ಯಾಪಿ ಫೇಸ್ನ ನೋಡಿ ಖುಷಿ ಆಯಿತು. ಹಾಗೆ ಅವ್ರ ಸಿಸ್ಟರ್ ಕೂಡ ತುಂಬಾ ಸಿಂಪಲ್ಲಾಗಿ ಮೇಕಪ್ ಮಾಡಿಕೊಡಿ ಅಂತ ಕೇಳಿದ್ರು.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಇಬ್ಬರು ಸಿಸ್ಟರ್ಸು ಕೂಡ ಇವತ್ತು ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ನಮ್ಮ ವರ್ಕ್ನ ಜನ ಇಷ್ಟಪಡೋದು ನ್ಯಾಚುರಲ್ ಆಗಿರುತ್ತೆ, ಸಿಂಪಲ್ ಆಗಿರುತ್ತೆ ಅಂತ ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಾಗ ನಮಗೂ ಕೂಡ ಖುಷಿ ಆಗುತ್ತೆ. ತಾಂಬೂಲ ಎಲ್ಲ ಕೊಟ್ಟು, ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಖುಷಿಯಾಗಿ ಕಳಿಸಿದ್ರು. ಹಾಗೆ ಲಾಸ್ಟಲ್ಲಿ ಬರಬೇಕಾದ್ರೆ ಹೇಳಿದ್ರು, ನಮ್ಮ ಫ್ಯಾಮಿಲೀಲಿ ಏನೇ ಫಂಕ್ಷನ್ ಆದರೂ ನೀವೇ ಫಿಕ್ಸು, ನಾಮಕರಣಕ್ಕೂ ನಿಮಗೆ ಹೇಳ್ತೀನಿ ಅಂತ. ಬಟ್ ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಇವತ್ತು ನಮ್ಮ ಕ್ಲಾಸಲ್ಲಿ ಫ್ಲೋರಲ್ ಆರ್ಟ್ ಕ್ಲಾಸ್ ಇತ್ತು. ಅಂದರೆ ಫ್ಲೋರಲ್ ಬನ್ನು ನಮ್ಮ ಹತ್ರ ಇರೋವಂಥ ಫ್ಲವರ್ಸ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಆರ್ಟ್ನ ಕ್ರಿಯೇಟ್ ಮಾಡ್ಬೋದು ಅಂತ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟೆ. ಎಲ್ಲರೂ ಹೋಗಿ 500 ರೂಪಾಯಿ 1000 ರೂಪಾಯಿ ಕೊಟ್ಟು ಫ್ಲವರ್ಸ್ನೆಲ್ಲ ತಂದು ಮಾಡೋಕ್ಕಾಗಲ್ಲ. ನಮ್ಮ ಹತ್ರ ಏನು ಸಿಗುತ್ತೆ, ಲೋಕಲಲ್ಲಿ ಏನು ಸಿಗುತ್ತೆ, ಮದುವೆ ಮನೆಗೆ ಹೋದಾಗ ಅಲ್ಲಿ ಏನು ಸಿಗುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಫ್ಲೋರಲ್ ಆರ್ಟ್ನ ಮಾಡ್ಬೋದು ಈಸಿಯಾಗಿ ಅಂತ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟೆ. ತುಂಬಾ ಚೆನ್ನಾಗಿ ಮಾಡಿದ್ರು. ಈ ವರ್ಕು ಕೂಡ ನೋಡಿ ಈ ಥರ ಬಂದಿತ್ತು. ನಮ್ಮ ಕಡೆ ಈ ಥರ ಬನ್ನೆಲ್ಲ ತುಂಬ ಕಡಿಮೆ ಜನ ಹಾಕಿಸ್ಕೊತಾರೆ, ಬಟ್ ಗೊತ್ತಿರಲಿ ಅದನ್ನು ಕೂಡ ಒಂದು ಅಂತ ತೋರಿಸ್ಕೊಟ್ಟೆ. ಅದಾದಮೇಲೆ ಇವತ್ತು ಒಂದು ಸ್ಯಾರಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ನಾನು ಒಂದು ಆನ್ಲೈನಲ್ಲಿ ಐರನ್ ಟೇಬಲ್ನ ತರಿಸಿದ್ದೆ. ನೋಡೋಣ ಹೇಗಿದೆ ರಿವ್ಯೂ ಮಾಡೋಣ ಅಂದ್ಬಿಟ್ಟು ಅದನ್ನು ಹಾಗೆ ಓಪನಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಪರವಾಗಿಲ್ಲ, ವರ್ತ್ ಅಂತ ಅನಿಸ್ತು. ಬಟ್ ಸ್ವಲ್ಪ ಇನ್ನೊಂಚೂರು ಕ್ವಾಲಿಟಿ ಬೆಸ್ಟ್ ಆಗಿರ್ಬೋದು ಅಂತ. ಈ ಸ್ಟ್ಯಾಂಡೆಲ್ಲ ತುಂಬಾ ಚೆನ್ನಾಗಿದೆ, ಬಟ್ ಮೇಲೆ ಹಾಕಿರೋವಂಥ ಪ್ಲೇವುಡ್ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ನಿಸ್ತು. ಜಸ್ಟ್ ಒಂದು ಪ್ಲೇವುಡ್ನ ಫಿಕ್ಸ್ ಮಾಡಿ ಅದಕ್ಕೇನೋ ಒಂದು ಈ ಥರ ಸಾಫ್ಟ್ ಮೆಟೀರಿಯಲ್ ಹಾಕಿ ಅದಕ್ಕೊಂದು ಕ್ಲಾತ್ನ ಹಾಕ್ಬಿಟ್ಟಿದ್ದಾರೆ ಎಲಾಸ್ಟಿಕ್ ಥರ ಅಷ್ಟೇ. ಬಟ್ 1600 ಚೇಂಜ್ ಏನೋ ಆಗಿದೆ ಇದು. ಬಟ್ ಇನ್ನೂ ಸ್ವಲ್ಪ ಬೆಟರ್ ಆಗಿರ್ಬೋದಿತ್ತು ಅಂತ ಅನ್ನಿಸ್ತು. ಬಟ್ ಓಕೆ, ಪ್ರಾಕ್ಟೀಸಿಗೆ ಮತ್ತು ನೋಡೋಣ ಒಂದು ಸಲ ಹೇಗೆ ಆಗುತ್ತೆ ಅದ್ರ ಮೇಲೆ ಅಂದ್ಬಿಟ್ಟು ಇವತ್ತು ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡೋದನ್ನು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಈಗ 6 ಮೆಂಬರ್ಸ್ ಇರೋದ್ರಿಂದ ನಮ್ಮ ಹತ್ರ ಇರೋವಂಥ 2 ಟೇಬಲ್ ಸಾಕಾಗಲ್ಲ. ಅದಕ್ಕೆ ಇದ್ರ ಮೇಲೂ ಕೂಡ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಲಿ, ಹಾಗೆ ನಾವು ಕೂಡ ತಗೋಬೇಕು ಅಂತ ಕೇಳ್ತಿದ್ರು ನಮ್ಮ ಸ್ಟೂಡೆಂಟ್ಸು. ಅದಕ್ಕೆ ನೋಡೋಣ ಒಂದು ತರಿಸಿ ಹೇಗಿರುತ್ತೆ, ಅದು ಚೆನ್ನಾಗಿದ್ರೆ ನೀವು ಕೂಡ ತಗೋಬೋದು ಅಂದ್ಬಿಟ್ಟು ಅವ್ರಿಗೆ ಹೇಳೋಕ್ಕೆ ಸರಿ ಹೋಗುತ್ತೆ ಅಂತ ತರಿಸಿದ್ದೆ. ಬಟ್ ಓಕೆ, ಪರವಾಗಿಲ್ಲ, ಆ ಪ್ರೈಸಿಗೆ ವರ್ತ್ ಅಂತ ಅನಿಸುತ್ತೆ. ಇನ್ನೂ 3000 ಮೇಲೆಲ್ಲ ಸಿಗುತ್ತೆ, ಅದಾದರೆ ಇನ್ನೂ ಚೆನ್ನಾಗಿರ್ಬೋದು ಅಂತ ಅಂದ್ಕೊತೀನಿ. ಟ್ರೈ ಮಾಡಿದ್ವಿ ಅದ್ರ ಮೇಲೇ ಪ್ರಿಪ್ಲೀಟಿಂಗ್ ಮಾಡೋಕ್ಕೆ, ಪರವಾಗಿಲ್ಲ ಚೆನ್ನಾಗೇ ಬಂತು. ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ಸಲ ಎಲ್ಲರೂ ಎಲ್ಲದಕ್ಕೂ ಸಾವಿರಾರು ರೂಪಾಯಿ ಎಲ್ಲ ಹಾಕೋಕ್ಕಾಗಲ್ಲ, ಅಂಥವರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಅದರಿಂದ ಒಂದು ಸ್ವಲ್ಪ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದ ಮೇಲೆ ಅದಕ್ಕೆ ಅಮೌಂಟ್ನ ನಾವು ಸ್ಪೆಂಡ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಎಲ್ಲದಕ್ಕೂ ಕಂಡಿದ್ದೆಲ್ಲ ತಗೊಳಕ್ಕೆ ಹೋಗೋದು, ಅವ್ರ ಹತ್ರ ಇದೆ ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತೆಲ್ಲ ಟೆನ್ಷನ್ ಮಾಡಿಕೊಂಡು ಸುಮ್ಮನೆ ಸಾಲ ಏನಾದರೂ ಮಾಡಿಕೊಂಡು ಪ್ರಾಡಕ್ಟ್ಗಳ್ನ ತಗೊಳ್ಳೋದು, ಆ ಥರ ಎಲ್ಲ ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರು ಬಿಗಿನರ್ಸ್ ಇದ್ದೀರಾ ಅವ್ರಿಗೆ ಹೇಳ್ತಿದ್ದೀನಿ. ಸೊ ತುಂಬಾ ಬೇಸಿಕ್ಕಾಗಿ ಏನು ಬೇಕೋ ಸ್ಟಾರ್ಟಿಂಗಲ್ಲಿ ಅದನ್ನು ತಗೊಂಡು ನೆಕ್ಸ್ಟು ನೀವು ಅದರಿಂದ ಅರ್ನಿಂಗ್ಸ್ನ ಶುರು ಮಾಡಿದ ಮೇಲೆ ಒಂದೊಂದೇ ಒಂದೊಂದೇ ಪ್ರಾಡಕ್ಟ್ಸ್ಗಳನ್ನ ತಗೊಳ್ಳಿ ಅಂತಲೇ ನಾನು ನನ್ನ ಸ್ಟೂಡೆಂಟ್ಸ್ಗೂ ಕೂಡ ಹೇಳ್ಕೊಡೋದು. ಯಾಕಂದರೆ ನಾನು ಕೂಡ ಅದೇ ಥರನೇ ಫಾಲೋ ಮಾಡಿಕೊಂಡು ಬಂದಿರೋದು. ಇವತ್ತು ಪ್ರೀ ಪ್ಲೀಟಿಂಗ್ ಕ್ಲಾಸು ತುಂಬಾ ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು. ನಮ್ಮ ಸ್ಟೂಡೆಂಟ್ಸ್ ಕೂಡ ತುಂಬಾ ಇಂಟ್ರೆಸ್ಟಿಂಗಾಗಿ ಎಲ್ಲದನ್ನು ನೋಡ್ತಾಯಿದ್ರು. ಮಾಡಬೇಕು ನೆಕ್ಸ್ಟ್ ಡೇ ಅವರು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಇವತ್ತು ಕ್ಲೀನಾಗಿ ನೋಡ್ಕೋಬೇಕು. ಎಲ್ಲ ವೀಡಿಯೋ ಮಾಡೋರು ವೀಡಿಯೋನು ಕೂಡ ಮಾಡ್ಕೊತಿದ್ರು. ನೋಡೋಣ ಹೇಗೆ ಬರುತ್ತೆ ಹೊಸ ಟೇಬಲ್ ಮೇಲೆ ಅಂತ ಟ್ರೈ ಮಾಡಿದೆ. ಸ್ವಲ್ಪ ಶೇಕ್ ಆಗ್ತಿದೆ ನೋಡಿ ಐರನ್ ಮಾಡಬೇಕಾದ್ರೆ, ಬಟ್ ಓಕೆ, ಆ ಪ್ರೈಸಿಗೆ ಇದು ವರ್ತ್ ಅಂತ ಅನಿಸುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ಬಂದ್ಬಿಟ್ಟಿದೆಯಲ್ಲ ರಿಟರ್ನ್, ಇನ್ನೇನು ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆದೆ. ನಮಗೂ ಕೂಡ ಪ್ರೀ ಪ್ಲೀಟಿಂಗಿಗೆಲ್ಲ ಸ್ಯಾರೀಸ್ ಬರ್ತಾ ಇರುತ್ತಲ್ಲ, ಹಾಗೆ ಯೂಸ್ ಆಗುತ್ತೆ ಇದ್ದರೆ ಅಂದ್ಬಿಟ್ಟು ಅಂದ್ಕೊಂಡೆ. ಯಾರಿಗಾದರೂ ಆ ಪ್ರೀ ಪ್ಲೀಟಿಂಗ್ನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಆಲ್ಮೋಸ್ಟ್ ಇದು ನೋಡಿದ್ರೆ ಎಷ್ಟೋ ಜನ ಗೊತ್ತಾಗ್ಬೋದು, ಸಿಂಪಲ್ಲಾಗಿ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಬಟ್ ಇದನ್ನು ಫುಲ್ಲು ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಟೈಮ್ ಜಾಸ್ತಿ ಹಿಡಿಯುತ್ತೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದರೆ. ನಾನಿವಾಗ ನಮ್ಮ ಸ್ಟೂಡೆಂಟ್ಸ್ಗೆ ಅಂತ ಅಲ್ಲಿ ಏನು ಬೇಕೋ ಅವ್ರಿಗೆ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೆ ಅಷ್ಟು ಈಸಿಯಾಗಿ ಮಾಡಿಕೊಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಯಾರಿಗಾದರೂ ಬೇಕಂದರೆ ಸಪ್ರೇಟಾಗಿ ಬೇಕಾದ್ರೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಈಗಂತೂ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಥರ ಬಾರ್ಡರ್ ಸ್ಯಾರಿಗಳೆಲ್ಲ ಉಡೋದು ತುಂಬಾ ಕಷ್ಟಪಡ್ತಿರ್ತಾರೆ. ಆ ಥರದವ್ರಿಗೆ ಈ ಥರ ಪ್ರೀ ಪ್ಲೀಟಿಂಗ್ ಎಲ್ಲ ಮಾಡಿದ್ರೆ ನಾವು ಒಂದು ಸ್ಯಾರಿಗೆ 200 250 ಎಲ್ಲ ಚಾರ್ಜ್ ಮಾಡ್ಬೋದು. ದಿನಕ್ಕೆ ಒಂದು ಸ್ಯಾರಿ ಮಾಡಿದ್ರೂ ಆರಾಮಾಗಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು. ಇದನ್ನೇ ಒಂದು ಫುಲ್ ಟೈಮ್ ಬಿಸ್ನೆಸ್ಸಾಗಿ ಕೂಡ ನಾವು ನಡ್ಸ್ಕೊಂಡು ಹೋಗ್ಬೋದು, ನಮ್ಮ ವರ್ಕು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದರೆ. ನನಗಂತೂ ತುಂಬಾ ಇಷ್ಟ ಇದೆ ಈ ಒಂದು ಕೆಲಸನ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿದೆ, ಒಂದು 2 ಮಿನಿಟ್ಸಲ್ಲಿ ಸೀರೆನ ಉಟ್ಕೊಂಬಿಡ್ಬೋದು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ. ಅದಾದಮೇಲೆ ನಮ್ಮ ಸ್ಟೂಡೆಂಟ್ಸ್ದೆಲ್ಲ ಈಗ ಜೊತೆಯಲ್ಲಿ ಬ್ಯೂಟಿಷಿಯನ್ ಕ್ಲಾಸು ಕೂಡ ನಡೀತಾ ಇರೋದ್ರಿಂದ ಐಬ್ರೋಸ್ ಮಾಡೋದು ಮೇಯ್ನ್ ಅವ್ರು ಕಲೀಲೇಬೇಕು, ಅದನ್ನು ಕೂಡ ಹೇಳ್ಕೊಟ್ಟೆ. ಈ ಥರ ಇರುತ್ತೆ ನಮ್ಮ ದಿನ ಡೈಲಿ. ಹಾಗೆ ಇದು ಆ ಶನಿವಾರದ ವಿಡಿಯೋ, ದೇವಸ್ಥಾನಕ್ಕೆ ಹೋಗಿದ್ವಿ. ಯಾಕೋ ಕೆಲವೊಂದು ಕೆಲಸಗಳು ಆಗ್ತಾಯಿಲ್ಲ ಅಂದ್ಕೊಂಡಿರೋದು, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಅನ್ನಿಸ್ದಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಪ್ರತಿದಿನ ಮನೆಯಲ್ಲೇ ಪೂಜೆ ಮಾಡ್ತೀವಿ, ಹೋಗೋಷ್ಟು ಟೈಮ್ ಕೂಡ ಇರಲ್ಲ. ಬಟ್ ಇವತ್ತು ಕ್ಲಾಸ್ ಕೂಡ ರಜಾ ಇತ್ತು, ಹಂಗಾಗಿ ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರು ಮನೆಯವರು. ಬಂದ್ವಿ. ಬಂದಮೇಲೆ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋದ್ಮೇಲೆ ಆಂಜನೇಯಂಗೂ ಕೂಡ ಒಂದು ಸ್ವಲ್ಪ ತುಳಸಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಏನೋ ಒಂದು ಸ್ವಲ್ಪ ಓಕೆ, ಬೆಟರ್ ಅಂತ ಅನಿಸುತ್ತೆ. ಪ್ರತಿದಿನ ಫುಲ್ ಬ್ಯುಸಿಯಾಗಿರೋದ್ರಿಂದ ಸ್ವಲ್ಪ ಟೈಮು ನಮಗೋಸ್ಕರ ಅಂತಲೂ ಕೊಡಬೇಕಲ್ಲ ಅಂತ ಕೂಡ ಅನಿಸುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯೂಟ್ಯೂಬ್ಗೋಸ್ಕರನೇ ವೀಡಿಯೋ ಮಾಡಬೇಕಂತ ನಂಗೆ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಟೈಮ್ ಇಲ್ಲ. ನಮ್ಮ ದಿನ ಹೇಗೆ ನಡೀತಾ ಇದೆ, ಏನು ನಡೆಯುತ್ತೆ ಅದನ್ನಷ್ಟೇ ನಾನಿಲ್ಲಿ ತೋರ್ಸೋಕ್ಕಾಗ್ತಾ ಇರೋದು. ಇನ್ನೂ ಏನಾದರೂ ಇಂಟ್ರೆಸ್ಟಿಂಗಾಗಿ ವೀಡಿಯೋಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.